ನಮಸ್ಕಾರ ಅರವಿಂದ್, ನಾನು ಸೌಮ್ಯಪ್ರದೀಪ್ ಅಂತೇಳಿ, ಶ್ರೀ ಸಾಯಿ ಗುರುಕುಲ ಚಾರಿಟೇಬಲ್ ಟ್ರಸ್ಟ್ನ ಸೆಕ್ರೆಟ್ರಿ. ಈ ಸಮ್ಮರ್ ಕ್ಯಾಂಪ್ ಅಂತ ಹೇಳೋದು ಆ, ಮಕ್ಕಳಿಗೀಗ ಬೇ ಎಕ್ಸಾಮ್ಸ್ ಮುಗ್ದಿರ್ತಾರೆ, ಮುಗಿಸಿರ್ತಾರೆ, ಬಿಸಿಲು ಜಾಸ್ತಿ ಆಗಿರುತ್ತೆ. ತಂದೆ ತಾಯಿಗಳಿಗೆ ಅಲ್ಲೇ ಮಕ್ಕಳನ್ನ ಮನೇಲಿ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ. ಹೊಸ್ದಾಗಿ ಏನಾದ್ರು ಕಲೀಲಿ ಸಮ್ಮರ್ ಕ್ಯಾಂಪ್ ಅಂತ ಉದ್ದೇಶನೇ ಅದು. ಹೊಸ್ದಾಗಿ ಮಕ್ಕಳು ಕಲೀಲಿ ಅನ್ನೋ ಉದ್ದೇಶನೇ ಸಮ್ಮರ್ ಕ್ಯಾಂಪ್ದಿದು. ನಾವು ಅದರಲ್ಲೂ ಈ ಸರಿ ಸ್ಕೇಟಿಂಗ್ ಅಂದರೆ ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇವೆಲ್ಲ ಇದರಿಂದ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಸ್ಕೇಟಿಂಗ್ ಆಗಲಿ, ಒಂದು ಹಾರ್ಸ್ ರೈಡಿಂಗ್ ಆಗಲಿ ಇವೆಲ್ಲ ಸ್ಟಾರ್ಟ್ ಮಾಡಿರೋದು. ಏಕೆಂದರೆ ಇವೆಲ್ಲ ನಾವು ನೋಡೋದು ಸಿಟಿಗಳಲ್ಲಿ ಅಷ್ಟೇ. ಇಲ್ಲಿನ ಮಕ್ಕಳು ಅಲ್ಲೋಗಿ ಮಾಡ್ಲಿಕ್ಕೆ ಆಗಲ್ಲ, ಅವನ್ನೆಲ್ಲ ಕಲೀಲಿಕ್ಕಾಗಲ್ಲ. ಕಲಿಸೋ ಪೇರೆಂಟ್ಸ್ ಕಲಿಸ್ತಾರೆ, ಎಲ್ಲರ ಕೈಯಲ್ಲೂ ಅದು ಆಗಲ್ಲ ಅನ್ನೋ ಉದ್ದೇಶ ಒಂದು ಇಟ್ಕೊಂಡೆ ನಾವಿಲ್ಲಿ ಅವನ್ನೆಲ್ಲ ಸ್ಟಾರ್ಟ್ ಮಾಡಿರೋದು. ಹಾಗೆಯೇ ನಾವು ಆ, ಇದು ಟೇಬಲ್ ಟೆನ್ನಿಸ್ಸು ಕಲಿಸ್ತಾ ಇದ್ದೀವಿ. ಆಮೇಲೆ ಆರ್ಚಿಡ್ ಆರ್ಚಿಡ್ ಅದು ಒಂದು ಹೊಸ್ದಾಗಿ ಮಾಡ್ತಾ ಇದ್ದೀವಿ. ಸ್ಕೇಟಿಂಗು ಇನ್ನೇನು ಸ್ಟಾರ್ಟ್ ಆಗಿದೆ, ಅಬಾಕಸ್ ಸ್ಟಾರ್ಟ್ ಆಗಿದೆ, ಕರಾಟೆ ಕ್ಲಾಸು, ಡ್ಯಾನ್ಸ್ ಕ್ಲಾಸಸ್ಸು ಇವೆಲ್ಲನೂ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆಯೇ ಹೊಸ್ದಾಗಿ ಅಂದರೆ ಮುಂದಿನ ವರ್ಷಕ್ಕೆ ನಾವು Olympiad exams and I I T ಎಕ್ಸಾಮ್ಸಿಗೂ ನಾವು ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಒಟ್ಟು ನಮ್ಮದು ಉದ್ದೇಶ ಒಂದೇ, ಯಾ ಇದು ಯಾವುದರಿಂದಲೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ವಂಚಿತರಾಗಬಾರ್ದು ಅಂತ ಒಂದೇ ಒಂದು ಉದ್ದೇಶದಿಂದ ನಾವು ಇವನ್ನೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಮೇಡಮ್, ಈ ಮಕ್ಕಳು, ಪುಟಾಣಿ ಮಕ್ಕಳಿಗೆ ಅಂದರೆ ಅವರ ಹಸ್ತಕ್ಕೆ ಅಥವಾ ಕೈಗಳಿಗೆ ಬಣ್ಣವನ್ನು ಅಂಟಿಸಿ ಆ, ಮುಂದ್ಗಡೆ ಪರದೆಗೆ ಅಂಟಿಸುವಂಥದ್ದು ವಿಶೇಷತೆಯಿಂದ ಕೂಡಿದೆ.
ಹಾಂ ಹಾಂ
ಅಥವಾ ಆ ಬಣ್ಣವನ್ನು, ಕಲರನ್ನು ಆ ಪರದೆಗೆ ಅಂಟಿಸೋದ್ರಿಂದ ಮಕ್ಕಳಿಗೆ ಅಥವಾ ಅಥವಾ ತಮ್ಮಗಳಿಗೆ ಅಥವಾ ಮಕ್ಕಳಿಗೆ ಯಾವ ಥರ ಖುಷಿಯನ್ನು ಕೊಡುವಂಥದ್ದು ಆಗ್ತದೆ ಅಂತ ಹೇಳಿ.
ಹಾಂ ಅದು ಸಮ್ಮರ್ ಕ್ಯಾಂಪ್ ಕಲರ್ಫುಲ್ ಆಗಿರಲಿ ಅನ್ನೋದು ಮಕ್ಕಳಲ್ಲಿ ಅದೊಂದು ಸಂತೋಷ, ಅವರಿಗೊಂದು ಫೀಲಿಂಗ್ ಬರಲಿ ಅಂತ. ಎಲ್ಲ ಕಲರ್ಸಲ್ಲಿ ನೋಡ್ರಿ, ಎಲ್ಲ ಮಕ್ಕಳು ಅದ್ರ ಗುರುತು ಮಾಡಿದ್ದಾರೆ. ಒಂಥರ ಕಲರ್ಫುಲ್ ಫೀಲಿಂಗ್ ಇರಲಿ, ಕಲರ್ಫುಲ್ಲಾಗಿ ಸಮ್ಮರ್ ಕ್ಯಾಂಪ್ ಮುಗಿಸೋಣ ಅನ್ನೋ ಥರಕ್ಕೆ ಮಾಡಿರೋದಷ್ಟೆ.
ತಮ್ಮ ಕಾಲೇಜು ಸ್ಕೂಲಿನ ವತಿಯಿಂದ ಸಮ್ಮರ್ ಕ್ಯಾಂಪ್ ಏನು ಆಯೋಜನೆ ಮಾಡಿದ್ದೀರಿ? ಬೇರೆ ಬೇರೆ ಸ್ಕೂಲಿನ ಅಥವಾ ಬೇರೆ ಮಕ್ಕಳು ಅಥವಾ ಪೋಷಕರು ತಮ್ಮ ಸ್ಕೂಲಿನ ಈ ಸಮ್ಮರ್ ಕ್ಯಾಂಪ್ನಲ್ಲಿ ಭಾಗವಹಿಸ್ಬೋದಾ ಅಂತ ಹೇಳಿ.
ಇಲ್ಲ, ಎಲ್ಲರಿಗೂ ಇದು ಓಪನ್ ಇದೆ. ಎಲ್ಲ ಈಗ ಹೊರಗಡೆ ಸ್ಕೂಲಿನವರು ಸುಮಾರು ಜನ ಬಂದಿದ್ದಾರೆ, ಬೆಂಗಳೂರಿಂದಲೂ ಬಂದಿದ್ದಾರೆ, ದಾವಣಗೆರೆ ಮಕ್ಕಳು, ಶಿವಮೊಗ್ಗ ಮಕ್ಕಳು, ಆಲ್ ಓವರ್ ಸ್ಟೇಟ್ ಎಲ್ಲಿಂದ ಯಾರು ಬಂದು ನಮ್ದು ಇದರಲ್ಲಿ ಅಡ್ಮಿಷನ್ ಆಗ್ಬೋದು. ಅವರಿಗೆ ಹಾಸ್ಟೆಲ್ ವ್ಯವಸ್ಥೆನೂ ಇದೆ, ಊಟ ತಿಂಡಿದು ವ್ಯವಸ್ಥೆ ಇದೆ. ನಾವು ನ್ಯೂಟ್ರಿಷಿಯಸ್, ಈಗ ಹೇಳ್ದಾಗೆ ನಮ್ಮ ಪ್ರ ಪ್ರಿನ್ಸಿಪಲ್ ಹೇಳ್ದಂಗೆ ಎಲ್ಲ ನ್ಯೂಟ್ರಿಷಿಯಸ್ ಫುಡ್ಡೇ ಕೊಡ್ತಾ ಇದ್ದೀವಿ. ಈ ಒಟ್ಟು ಬೇಸಿಗೆಯಲ್ಲಿ ಮಕ್ಕಳು ಯಾವುದಕ್ಕೂ ಅವರು ಸ ಇದು ಆ, ಕೊರತೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಮಕ್ಕಳಿಗೆ ಏನೇನು ಬೇಕೋ ಅದೆಲ್ಲ ಅನುಕೂಲ ನಾವು ಮಾಡಿಕೊಟ್ಟಿದ್ದೀವಿ. Thank you.